ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯು ಬರುವ ಭಾನುವಾರ ದಿನಾಂಕ 28ರಂದು ನಡೆಯಲಿದ್ದು, ಕತ್ತಿ ಹಾಗೂ ಎ.ಬಿ.ಪಾಟೀಲರ ಸ್ವಾಭಿಮಾನ ಪೆನಲ್ನಿಂದ ಭರ್ಜರಿ ಪ್ರಚಾರ ನಡೆಯುತ್ತಿದೆ. ಸ್ವಾಭಿಮಾನಿ ಪ್ಯಾನೆಲ್ ಅಭ್ಯರ್ಥಿಗಳಾದ ಶಿವಾನಂದ ಮುಡಶಿ ಹಾಗೂ Gajanan Kwalli ಅವರು ಪ್ರತಿ ಸಂಕೇಶ್ವರದಲ್ಲಿನ ವಾರ್ಡ್ಗಳ ಮನೆ ಮನೆಗೆ ತೆರಳಿ ಮತಪತ್ರಿಕೆಗಳನ್ನು ಕೊಟ್ಟು ಮತಯಾಚನೆ ಮಾಡಿದರು.
ಆ ಕಡೆ ರಾಜನ್ ಕಡೆ ಒಂದು ಟೀಮ್ ಮಾಡಬೇಕಪ್ಪ.
ಯುವ ಮುಖಂಡರಾದ ಪವನ್ ಕತ್ತಿ ಮಾತನಾಡಿ, ಕತ್ತಿ ಕುಟುಂಬ ಮಾಡಿದ ಹಲವು ಅಭಿವೃದ್ಧಿ ಕೆಲಸಗಳಿಂದ ಜನ ಬೆಂಬಲ ಸಿಗುತ್ತಿದ್ದು, ಸ್ವಾಭಿಮಾನಿ ಪ್ಯಾನೆಲ್ ಅಭ್ಯರ್ಥಿಗಳಿಗೆ ಬೆಂಬಲಿಸಬೇಕು ಎಂದರು. ಕತ್ತಿ ಅವರು ಬರೀ ಭಾಷಣ ಮಾಡ್ತಾರೆ ಎಂಬ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಾತಿಗೆ ಪವನ್ ಕತ್ತಿ ಅವರು ಉತ್ತರಿಸಿ, ಬೆಳಗಾವಿ ಜಿಲ್ಲೆಗೆ ಗೊತ್ತು, ರಮೇಶ್ ಕತ್ತಿ ಅವರು ಪ್ರತಿ ಮಂಗಳವಾರ ಮತ್ತು ಶನಿವಾರ ಸಾರ್ವಜನಿಕ ಸಮಸ್ಯೆಗಳ ಬಗೆಹರಿಸುವ ಕೆಲಸ ಮಾಡುತ್ತಾರೆ ಎಂದು ತಿರುಗೇಟು ನೀಡಿದರು.
ಅಂತಂದ್ರೆ ಬಹುಶಃ ನನ್ನ ಮಟ್ಟಿಗೆ ಎಲ್ಲ ಹಳ್ಳಿಗಳಲ್ಲಿ ಕ್ಲೀನ್ ಸ್ವೀಪ್ ಆಗ್ತದೆ. ಯಾಕಂದ್ರೆ ಎಲ್ಲ ಹಳ್ಳಿಗಳಲ್ಲಿ ಮಾನ್ಯ ಇವತ್ತು ಉಮೇಶನ ಕತ್ತಿಯವರ ಕೆಲಸ, ಮಾನ್ಯ ರಮೇಶನ ಕತ್ತಿಯವರ ಕೆಲಸ, ಅವರ ಏನೈತ್ರಿ ವಾರಕ್ಕೆ 2 ದಿವಸ ಅವರು ಭೇಟಿ ಆಗುವಂಥದ್ದಾಗಿರ್ಬೋದು. ಯಾಕಂದ್ರೆ ಮಾನ್ಯ ಸಚಿವರು ಹೇಳಿದ್ರು, ಬರೀ ಅವ್ರು ಭಾಷಣ ಮಾಡ್ತಾರಂತಂದು. ಸೊ ಅವರಿಗೆ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ, ತಾವು ಬಹುಶಃ ಭೇಟಿ ಆಗ್ತಿರೋರು ಗೊತ್ತಿಲ್ಲ, ಬಟ್ ಇಡೀ ನಮ್ಮ ಬೆಳಗಾವಿ ಜಿಲ್ಲೆಗೇನೆ ಗೊತ್ತಿದೆ, ಜಿಲ್ಲೆ ಜನತೆ ಗೊತ್ತಿದೆ. ಅವರು ಮಂಗಳವಾರ ಮತ್ತು ಶನಿವಾರ ಅವರ ಗ್ರಾಮದ ಏನೈತ್ರಿ ಅವರ ಆಫೀಸಲ್ಲಿ ಅವರು ವಾರ ವಾರ ಭೇಟಿ ಆಗುತ್ತಾರೆ. ಅವರ ಏನೈತಿ ಜನರ ಸಮಸ್ಯೆಗಳನ್ನ ಆಲಿಸಿ ಅದನ್ನ ಅವತ್ತಿಂದ ಅವತ್ತೇ ಏನೈತ್ರಿ ಅದನ್ನ ತೊಂದರೆಗಳನ್ನ ನಿವಾರಣೆ ಮಾಡಲಿಕ್ಕೆ ಏನೈತ್ರಿ ಪ್ರಯತ್ನವನ್ನ ಮಾಡಿ ಅದನ್ನ ನಿವಾರಣೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಅವ್ರು ಏನೇನೋ ಬೇರೆ ಬೇರೆ ಹೇಳಿದ್ರು ವಿಷಯ, ಅವೆಲ್ಲ ಬೇಡ, ಸುಮ್ಮನೆ ನಾವು ಯಾಕೆ ಇದನ್ನಲ್ಲ. ಬಟ್ ಈ ವಿಷಯ ಯಾಕಂದ್ರೆ ಇದು ಅವ್ರು ಮಾಡ್ತಾರೆ, ಸಾವುಕಾರ ಮಾಡ್ತಾರೆ ಅಂದಮೇಲೆ ಆ ವಿಷಯ ನಾನು ಹೇಳಲಿಕ್ಕೆ ಅವ್ರಿಗೆ ಇಚ್ಛೆ ಪಡ್ತೇನೆ. ಅವ್ರು ಬೇಕಾದ್ರೆ ಬಂದು ನೋಡ್ಬೋದು. ಯಾಕಂದ್ರೆ ಅವ್ರ ತಮ್ಮನೂ ಒಂದು ದಿವಸ ಅದ ಟೈಮ್ನಾಗನ ಬಂದಿದ್ರು, ಬಂದು ಮಾಡಿ ಆ ಟೈಮ್ನಾಗ ಬಂದ ಅವ್ರು ಅಲ್ಲೇ ಆಫೀಸ್ನಾಗ ಭೇಟಾಗಿ ಅವ್ರು ಹೋಗಿದ್ರು. ಅದ ಯಾಕಂದ್ರೆ MLC ಏನೋ ಇಲೆಕ್ಷನ್ ಇತ್ತು ಆ ಟೈಮ್ನಾಗ, ಶನಿವಾರನಾಗ ಏನೋ ಮರ ಇಷ್ಟು ಮಂದಿ ಐತಿ ಅನ್ನುವಂಥ ಮಾತನ್ನು ಕೂಡ, ಏನು ಅಧಿಕಾರ ಇಲ್ಲ ಅಂದ್ರೂ ಈ ಮನುಷ್ಯನ ಕಡೆ ಇಷ್ಟು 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 ಮಂದಿ ಜನ ಬರ್ತಾರಲ್ಲಪ್ಪ ಅನ್ನುವಂಥ ಮಾತನ್ನ ಅವತ್ತ ಎಲ್ಲ ಜನರ ಮುಂದೆನೆ ಅವ್ರು ಅಂದು ತಮ್ಮ ಗಾಡಿ ಹತ್ತು ಹೋದ್ರು. ಸೊ ಇದ
ಒಳಗಿಂದ ಅವ್ರು ಇದು ಬಿಟ್ಟು ಡೆವಲಪ್ಮೆಂಟ್ ಅವ್ರು ಯಾರೂ ಮಾತಾಡಕ್ತಾ ಇರಲಿಲ್ಲ. ಅದ್ರ ಬಗ್ಗೆ ಏನು ಹೇಳ್ತೀರ?
ನೋಡ್ರಿ, ಅದ ರೀ. ಈಗ ನೋಡ್ರಿ, ನಾ ಒಂದೇ ಮಾತು ಹೇಳ್ತೇನೆ ರೀ, ಲಖನ್ ಜಾರಕಿಹೊಳಿ ಅವ್ರು ಹೇಳಿ ಅಥವಾ ಬಾಲಚಂದ್ರ ಜಾರಕಿಹೊಳಿ ಹೇಳಿ ಅಥವಾ ಸತೀಶ್ ಜಾರಕಿಹೊಳಿ ಹೇಳಿ ಅಥವಾ ಅವ್ರ ಮಕ್ಕಳು ಹೇಳಿ, ಅದು ಅಂದ್ರೆ ಅವ್ರ ಮಗನೂ ಬರ್ತಾ ಇದ್ದಾರೆ, ಅವರು ಹೇಳಿ, ನಾ ಇಲ್ಲನೇ. ಬಟ್ ಜನ ಈಗ ಎಲ್ಲಿ ಸೇರ್ತಾ ಇದೆ, ಈಗ ಪ್ರಭಾವಿ ಮಂತ್ರಿ ರೀ ಅವರು, ಮಂತ್ರಿ ಇದ್ರೂ ಕೂಡ ಜನ ಅಲ್ಲಿ ಸೇರ್ತಾ ಇಲ್ಲ ಅವರಿಗೆ. ಸೊ ಅದ ತೋರಿಸ್ಕೊಡ್ತೈತಿ ನಾವು ಕೆಲಸ ಏನು ಮಾಡಿದ್ದೇವೆ ಏನಿಲ್ಲ. ಅದಕ್ಕೆ ನಾನು ಒಂದೇ ಉತ್ತರ ನಿಮ್ಗೆ, ಯಾರ ಕೆಲಸ ನಾವು ಮಾಡಿಲ್ಲಪ್ಪ ಅಂತಂದ್ರೆ ನೀವು ನಮ್ಮನ್ನು ಕೇಳೋದು ಬಿಟ್ಟು, ಯಾಕಂದ್ರೆ ನಾವು ನೋಡ್ರಿ ಕೆಲಸ ಮಾಡಿದ ಮೇಲೆ ನಾವು ಅವ್ರು ಇಲ್ಲ ಅಂತ ಹೇಳೋರು ವಿರೋಧಿ ಪಾರ್ಟಿ, ನಾವು ಅವ್ರ ಪರ, ನಾವು ನಮ್ಮ ಪರ ನಾವು ಇದೇವಿ, ನಾವು ಕೆಲಸ ಮಾಡೀವಿ ಅಂತ ಹೇಳೋರು. ಅದಕ್ಕಿಂತ ಬೆಸ್ಟ್ ನಿಮಗೆ ನೀವು ಪಬ್ಲಿಕ್ ಹತ್ರ ಹೋಗಿ ಪಬ್ಲಿಕ್ ಒಪಿನಿಯನ್ ಕೇಳಿದ್ರೆ ನಿಮ್ಗೆ ಗೊತ್ತಾಗ್ತೈತಿ.
Sachin Kamble, KNN Kannada news, Hukkeri.